Mulki ನಗರ ಪಂಚಾಯಿತಿಯ ಚಿತ್ರಾಪು ಗಡಿ ಭಾಗದಿಂದ ಪಡುಪಣಂಬೂರು ಹೊಯ್ಗೆಗುಡ್ಡೆ ದೇವಸ್ಥಾನದ ಮೂಲಕ ಪ್ರಾರಂಭವಾಗುವ ಮೀನುಗಾರಿಕಾ ರಸ್ತೆಯಲ್ಲಿ ಸಾವಿರಾರು ಮಂದಿ ಪ್ರಯಾಣಿಸ್ತಾ ಇದ್ದು, ಸಸಿಹಿತ್ಲು ಅಂತಾರಾಷ್ಟ್ರೀಯ ಸರ್ಫಿಂಗ್ ಮುಂಡಾ ಬೀಚ್ ಹಾಗೂ ಪ್ರಸಿದ್ಧ ಭಗವತಿ ದೇವಸ್ಥಾನಕ್ಕೆ ಸಮೀಪದ ರಸ್ತೆಯಾಗಿದೆ. ಅಭಯಚಂದ್ರ ಜೈನ್ ಸಚಿವರಾಗಿದ್ದ ಸಂದರ್ಭದಲ್ಲಿ ಮೀನುಗಾರಿಕಾ ಇಲಾಖೆಯಿಂದ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಲೋಕಾರ್ಪಣೆಗೊಳಿಸಲಾಗಿದೆ. ಬಳಿಕ ಈ ರಸ್ತೆಗೆ ಗತಿಗೋತ್ರ ಇಲ್ಲದಂತಾಗಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ರಸ್ತೆ ಬದಿಯಲ್ಲಿ ಶಾಂಭವಿ ನದಿ ಹರಿಯುತ್ತಿದ್ದು, ಬೇಸಿಗೆ ಕಾಲದಲ್ಲಿ ನದಿಯಿಂದ ಅಕ್ರಮ ಮರಳು ತೆಗೆದು ಸಾಗಾಟ ಮಾಡುವುದೇ ಅಲ್ಲದೆ ಭಾರವಾದ ವಾಹನಗಳಿಂದ ರಸ್ತೆ ಚೂರು ಚೂರಾಗಿದೆ. ರಸ್ತೆಗೆ ತಾಗಿಕೊಂಡೇ ಹೊಯ್ಗೆ ಮಾಫಿಯಾ ಡಾನ್ಗಳು ಎಗ್ಗಿಲ್ಲದೆ ಅಕ್ರಮ ಮರಳು ಸಾಗಾಟ ಮಾಡಿ ರಸ್ತೆಯನ್ನ ಚಿಂದಿ ಉಡಾಯಿಸಿದ್ದಾರೆ ಎಂಬುದು ಸ್ಥಳೀಯರ ಆರೋಪವಾಗಿದೆ. ಈ ಭಾಗದಲ್ಲಿ ರಸ್ತೆ ಬದಿಯ ನದಿಯ ತಡೆಗೋಡೆ ಕೂಡ ಕುಸಿದು ಹೋಗಿದ್ದು, ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗಿದೆ. ರಾತ್ರಿ ಹೊತ್ತು ಈ ಭಾಗದಲ್ಲಿ ದಾರಿದೀಪದ ಸಂಚಾರ ಕೂಡ ಇಲ್ಲದೆ ಕತ್ತಲೆಯಲ್ಲಿ ಸೇತುವೆ ಬಳಿ ಅನೈತಿಕ ಚಟುವಟಿಕೆಗಳು ಕೂಡ ನಡೀತಾ ಇದೆ. ರಸ್ತೆ ಅವ್ಯವಸ್ಥೆ ಬಗ್ಗೆ ಅನೇಕ ಬಾರಿ ಪಡುಪಣಂಬೂರು ಗ್ರಾಮಸಭೆಯಲ್ಲಿ ಗ್ರಾಮಸ್ಥರು ಪ್ರಸ್ತಾಪ ಮಾಡಿದ್ರು ಮೀನುಗಾರಿಕಾ ಇಲಾಖೆ ನಿದ್ರಾವಸ್ಥೆಯಲ್ಲಿದೆ ಎಂಬುದು ಗ್ರಾಮಸ್ಥರ ಆರೋಪ. ಕಳೆದ ಬೇಸಗೆಯಲ್ಲಿ ಅಕ್ರಮ ಮರಳುಗಾರಿಕೆ ನಡೆಸುವವರು ರಸ್ತೆಯ ಅಪಾಯಕಾರಿ ಹೊಂಡದಲ್ಲಿ ವಾಹನ ಸಂಚರಿಸಲು ಆಗದೆ ಕೊನೆಗೆ ತಮಗೆ ಅನುಕೂಲಕ್ಕೆ ತಕ್ಕಂತೆ ಡಾಮರು ಹುಡಿಯನ್ನ ತಾತ್ಕಾಲಿಕ ನೆಲೆಯಲ್ಲಿ ಹೊಂಡಕ್ಕೆ ಹಾಕಿ ತಮ್ಮ ವಾಹನವನ್ನು ಚಲಿಸುವಂತೆ ಮಾಡಿ ಜಾಣತನ ಮೆರೆದಿದ್ರು. ಈ ಮಳೆಗಾಲದಲ್ಲಿ ಕೊಚ್ಚಿ ಹೋಗಿ ಮತ್ತಷ್ಟು ಭಾರೀ ಗಾತ್ರದ ಹೊಂಡಗಳು ಉಂಟಾಗಿದೆ. ಕೂಡಲೇ ಮೀನುಗಾರಿಕಾ ಇಲಾಖೆ ಎಚ್ಚೆತ್ತು ಈ ಭಾಗದ ರಸ್ತೆಯನ್ನ ತಾತ್ಕಾಲಿಕ ನೆಲೆಯಲ್ಲಿ ದುರಸ್ತಿಪಡಿಸಬೇಕು. ಇಲ್ಲದಿದ್ದರೆ ಮೀನುಗಾರಿಕಾ ಇಲಾಖೆಯ ಎದುರೇ ಪ್ರತಿಭಟನೆ ನಡೆಸುವುದಾಗಿ ಸ್ಥಳೀಯರು ಎಚ್ಚರಿಕೆಯನ್ನ ನೀಡಿದ್ದಾರೆ.